Welcome to Little Star A to Z. ಇವತ್ತು ನಾವು ಜಿ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಹೆಣ್ಣು ಮಗುವಿನ ಹೆಸರುಗಳನ್ನ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ಹಾಗೆ ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಗರಿಮಾ. ಗರಿಮಾ ಅಂತ ಹೇಳಿದ್ರೆ ಗೌರವ, ಮತ್ತೆ ಇನ್ನೊಂದು ಅರ್ಥ ಶಕ್ತಿ ಎನ್ನುವಂತ ಅರ್ಥವನ್ನ ಇದು ಕೂಡ ಕೊಡುತ್ತೆ. ನೆಕ್ಸ್ಟ್ ನೇಮ್ ಗೀತಿಕಾ. ಗೀತಿಕಾ ಅಂತ ಹೇಳಿದ್ರೆ ಒಂದು ಸಣ್ಣ ಹಾಡು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಗ್ರೀಷ್ಮ. ಗ್ರೀಷ್ಮ ಅಂತ ಹೇಳಿದ್ರೆ ಋತುವಿನ ಪ್ರಕಾರ. ನೆಕ್ಸ್ಟ್ ನೇಮ್ ಗಾನವಿ. ಗಾನವಿ ಅಂತ ಹೇಳಿದ್ರೆ ಗಾಯಕಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಗಗನ. ಗಗನ ಅಂದ್ರೆ ಆಕಾಶ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಗಹನ. ಗಹನ ಅಂದ್ರೆ ಚಿನ್ನ, ಆಭರಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಗಾಮಿನಿ. ಗಾಮಿನಿ ಅಂದ್ರೆ ನಡೆಯಲು, ಓಡಲು, ಮತ್ತೆ ಇನ್ನೊಂದು ಅರ್ಥ ಮೌನ. ನೆಕ್ಸ್ಟ್ ನೇಮ್ ಗಮ್ಯ. ಗಮ್ಯ ಅಂತ ಹೇಳಿದ್ರೆ ಸುಂದರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಗತಿಕಾ. ಗತಿಕಾ ಅಂತ ಹೇಳಿದ್ರೆ ಹಾಡು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಗೌರವಿ. ಗೌರವಿ ಅಂತ ಹೇಳಿದ್ರೆ ಗೌರವ. ನೆಕ್ಸ್ಟ್ ನೇಮ್ ಗೌರಿಕಾ. ಗೌರಿಕಾ ಅಂತ ಹೇಳಿದ್ರೆ ಚಿಕ್ಕ ಹುಡುಗಿ, ಚಿಕ್ಕ ದೇವತೆ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಗೌತಮಿ. ಗೌತಮಿ ಅಂದ್ರೆ ಗೌತಮ ಋಷಿಯ ಪತ್ನಿಯ ಹೆಸರು ಗೌತಮಿ. ನೆಕ್ಸ್ಟ್ ನೇಮ್ ಗವ್ಯ. ಗವ್ಯ ಅಂತ ಹೇಳಿದ್ರೆ ದೇವರ ಉದ್ಯಾನ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಘನವಿ. ಘನವಿ ಅಂತ ಹೇಳಿದ್ರೆ ಗಾಯಕ, ಗಾಯಕಿ ಎನ್ನುವಂತ ಹೆಸರು ಅರ್ಥವನ್ನ ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಘನಿಕ್ಷ. ಘನಿಕ್ಷ ಅಂದ್ರೆ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಗೀತಾಲಿ. ಗೀತಾಲಿ ಅಂದ್ರೆ ಹಾಡಿನ ಪ್ರೇಮಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಗೀತಾಂಶ್. ಗೀತಾಂಶ್ ಅಂದ್ರೆ ಗೀತೆಯ ಭಾಗ. ನೆಕ್ಸ್ಟ್ ನೇಮ್ ಗೀತಾಶ್ರೀ ಅಂದ್ರೆ ಭಗವದ್ಗೀತೆ ಎನ್ನುವಂಥ ಅರ್ಥವನ್ನು ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗೌಸಿಯಾ. ಗೌಸಿ ಅಂದ್ರೆ ಮುತ್ತು ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ಗ್ರಹತಿ. ಗ್ರಹತಿ ಎನ್ನುವಂಥದ್ದು ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು. Next name Gargi. Gargi ಅಂತ ಹೇಳಿದ್ರೆ ಪ್ರೇರೇಪಿಸುವ ಶಕ್ತಿ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ಗೌರಿ ಅಂದ್ರೆ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. Next name Gitisha. Gitisha ಅಂದ್ರೆ ಹಾಡಿನ ಏಳು ಸ್ವರ ಅನ್ನುವಂಥ ಅರ್ಥವನ್ನ ಸೂಚಿಸುತ್ತದೆ. ಗೌರವಿ. ಗೌರವಿ ಅಂದ್ರೆ ಗೌರವ, ಹೆಮ್ಮೆ ಎನ್ನುವಂಥ ಅರ್ಥವನ್ನ ಇದು ನೀಡುತ್ತದೆ. ನೆಕ್ಸ್ಟ್ ನೇಮ್ ಗ್ರಹಿತ. ಗ್ರಹಿತ ಅನ್ನುವಂಥದ್ದು ಲಕ್ಷ್ಮೀದೇವಿಯ ಹೆಸರು, ಹಾಗೆ ಸ್ವೀಕೃತ ಎನ್ನುವಂಥ ಅರ್ಥವನ್ನು ಕೂಡ ಇದು ನೀಡುತ್ತದೆ. ಜ್ಞಾನ. ಜ್ಞಾನ ಅನ್ನುವಂಥದ್ದು ಜ್ಞಾನದಿಂದ ತುಂಬಿದ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ಗೋಪಿ. ಗೋಪಿ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಗೆಳತಿಯರಿಗೆ ಗೋಪಿ ಅಂತ ಹೇಳಲಾಗುತ್ತೆ, ಗೋಪಿ. ನೆಕ್ಸ್ಟ್ ನೇಮ್ ಗರ್ವಿತ. ಗರ್ವಿತ ಅಂದ್ರೆ ಹೆಮ್ಮೆಯ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. Next name Gandhini. Gandhini ಅಂದ್ರೆ ಪರಿಮಳಯುಕ್ತ ಎನ್ನುವಂಥ ಅರ್ಥವನ್ನ ಇದು ನೀಡುತ್ತದೆ. ಗೀಷ್ಣ. ಗೀಷ್ಣ ಅಂದ್ರೆ ಜಯಶಾಲಿ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ಗೀತಾ. ಗೀತಾ ಅಂದ್ರೆ ಪವಿತ್ರ ಗ್ರಂಥ ಆಗಿದೆ. Next name Ganga. Ganga ಅನ್ನುವಂಥದ್ದು ಒಂದು ನದಿಯ ಹೆಸರಾಗಿದೆ. Next name Gayatri. Gayatri ಅಂದ್ರೆ ವೇದ ಮಂತ್ರ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. Next name Girija. Girija ಅನ್ನುವಂಥದ್ದು ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿರುವ ಒಂದಾಗಿದೆ. Next name Gaura. Gaura ಅನ್ನುವಂಥದ್ದು ಸುಂದರಿ ಮತ್ತೆ ಪಾರ್ವತಿ ದೇವಿಯ ಹೆಸರಾಗಿದೆ. Next name Gunavati. ಗುಣವತಿ ಅಂತ ಹೇಳಿದ್ರೆ ಸದ್ಗುಣಶೀಲ ಎನ್ನುವಂಥ ಅರ್ಥವನ್ನ ಇದು ಕೊಡುತ್ತದೆ. Next name Jnaneshwari. Jnaneshwari ಅಂದ್ರೆ ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು.
Next name Jnanavi. Jnanavi ಅನ್ನೋ ಅರ್ಥ ಜ್ಞಾನವುಳ್ಳ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗ್ರೀಷ್ಮಿತಾ. ಗ್ರೀಷ್ಮಿತಾ ಅಂದ್ರೆ ಫೇಮಸ್ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗ್ರಂಥನ. ಗ್ರಂಥನ ಅಂತ ಹೇಳಿದ್ರೆ ಪುಸ್ತಕ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗ್ರಿಷ. ಗ್ರಿಷ ಅಂದ್ರೆ ಎಚ್ಚರ, ಮತ್ತೆ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಘೃತ. ಘೃತ ಅಂತ ಹೇಳಿದ್ರೆ ಮುತ್ತು, ಹಾಗೆ ಇನ್ನೊಂದು ಅರ್ಥ ತುಪ್ಪ ಎನ್ನುವಂಥ ಅರ್ಥವನ್ನು ಕೂಡ ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜ್ಞಾನ. ಜ್ಞಾನ ಅಂದ್ರೆ ಜ್ಞಾನ, ಮತ್ತೆ ಪಾರ್ವತಿ ದೇವಿಯ ಹೆಸರು ಕೂಡ ಇದು ಹೌದು. ನೆಕ್ಸ್ಟ್ ನೇಮ್ ಗನಿಷಕ. ಗನಿಷಕ ಅಂತ ಹೇಳಿದ್ರೆ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದು. ನೆಕ್ಸ್ಟ್ ನೇಮ್ ಗನ್ವಿಕಾ. ಗನ್ವಿಕಾ ಅಂತ ಹೇಳಿದ್ರೆ ಸ್ವತಂತ್ರ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜ್ಞಾನಿಶ. ಜ್ಞಾನಿಶ ಅಂದ್ರೆ ಜ್ಞಾನದಿಂದ ಶಸ್ತ್ರಸಜ್ಜಿತ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ, ಅಂದ್ರೆ ಜ್ಞಾನದಿಂದ ತುಂಬಿದ. ನೆಕ್ಸ್ಟ್ ಗರಿಮಾ. ಗರಿಮಾ ಅಂತ ಹೇಳಿದ್ರೆ ಉಷ್ಣತೆ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗೀತಾಸ್ಮಿ. ಗೀತಾಸ್ಮಿ ಇದು ಹೊಸ ಹೆಸರು. ಇದರ ಅರ್ಥ ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನೇಮ್ ಗಾಥಾ. ಗಾಥಾ ಅಂತ ಹೇಳಿದ್ರೆ ಕತೆ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗಗನದೀಪಿಕಾ ಅಂದ್ರೆ ಆಕಾಶ ದೀಪ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗಗನ ಸಿಂಧು ಅಂದ್ರೆ ಆಕಾಶದ ಸಾಗರ ಎನ್ನುವಂಥ ಅರ್ಥವನ್ನ ಸೂಚಿಸುತ್ತದೆ, ಗಗನದ ಸಾಗರ. ನೆಕ್ಸ್ಟ್ ನೇಮ್ ಗಗನಶ್ರೀ. ಗಗನಶ್ರೀ ಅಂತ ಹೇಳಿದ್ರೆ ಆಕಾಶ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗನಾಕ್ಷಿ. ಗನಾಕ್ಷಿ ಅಂತ ಹೇಳಿದ್ರೆ ಆಸೆ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ಗಣವಿ. ಗಣವಿ ಅಂದ್ರೆ ಮಧುರ, ಹಾಗೆ ಇನ್ನೊಂದು ಅರ್ಥ ಗಾಯಕ, ಗಣವಿ. ಗಾಂಧಾಲಿ. ಗಾಂಧಾಲಿ ಅಂದ್ರೆ ಹೂಗಳ ಪರಿಮಳ ಅಂತ ಅರ್ಥ.
ಗಂಗೋತ್ರಿ ಅಂದ್ರೆ ಗಂಗಾ ನದಿಯ ಉಗಮಸ್ಥಾನ ಗಂಗೋತ್ರಿ. ನೆಕ್ಸ್ಟ್ ನೇಮ್ ಗಂಧಾಲಿಕಾ ಅಂದ್ರೆ ಪರಿಮಳಯುಕ್ತ, ಹಾಗೇನೆ ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ಗೌರಿಕಾ, ಗೌರಿಕಾ ಅಂದ್ರೆ ಸುಂದರಿ, ಮತ್ತೆ ತಾಯಿ ಹೆಸರು ಕೂಡ ಹೌದು. ನೆಕ್ಸ್ಟ್ ನೇಮ್ ಗಾಯನ. ಗಾಯನ ಅಂದ್ರೆ ಹಾಡುಗಾರಿಕೆ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಘನಿಷ್ಕ. ಘನಿಷ್ಕ ಅಂದ್ರೆ ಪಾರ್ವತಿ ದೇವಿಯ ಹೆಸರುಗಳಲ್ಲಿ ಒಂದು. ಘೋಷ. ಘೋಷ ಅಂದ್ರೆ ಖ್ಯಾತಿ, ಹಾಗೆ ಇನ್ನೊಂದು ಅರ್ಥ ಘೋಷಣೆ. ನೆಕ್ಸ್ಟ್ ನೇಮ್ ಘನ್ಯ. ಘನ್ಯ ಅಂದ್ರೆ ಗಾಯನ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗಿರಿದರ್ಶಿನಿ ಅಂದ್ರೆ ಸ್ಪಷ್ಟ ಧ್ವನಿ ಹೊಂದಿರುವಂತ ವ್ಯಕ್ತಿ ಅಂತ ಅರ್ಥ. ನೆಕ್ಸ್ಟ್ ನೇಮ್ ಘೋಷಿಣಿ. ಘೋಷಿಣಿ ಅಂದ್ರೆ ಪ್ರಸಿದ್ಧ ಎನ್ನುವಂತ ಅರ್ಥವನ್ನು ಕೂಡ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜ್ಞಾನಲ್ ಅಂದ್ರೆ ಪರಿಣತಿಯ ರಾಣಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜ್ಞಾನಸಿಕ ಅಂದ್ರೆ ಸೃಷ್ಟಿಕರ್ತ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜ್ಞಾನಸಿಕ. ಗೋಪಶ್ರೀ ಅಂದ್ರೆ ಗೌತಮ ಋಷಿಯ ಪತ್ನಿಯ ಹೆಸರು ಕೂಡ ಇದು ಹೌದು. ನೆಕ್ಸ್ಟ್ ನೇಮ್ ಜ್ಞಾನಶಿಖ ಅಂದ್ರೆ ಅವಿನಾಶಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಗ್ರಾಹಿ. ಗ್ರಾಹಿ ಅಂತ ಹೇಳಿದ್ರೆ ಸ್ವೀಕರಿಸಲಾಗುತ್ತದೆ ಎನ್ನುವಂತ ಅರ್ಥವನ್ನ ಇದು ನೀಡುತ್ತದೆ. ನೆಕ್ಸ್ಟ್ ನೇಮ್ ಜ್ಞಾನ. ಜ್ಞಾನ ಅಂದ್ರೆ ಜ್ಞಾನಪೂರ್ಣ ಅನ್ನುವಂಥ ಅರ್ಥವನ್ನ ಸೂಚಿಸುತ್ತದೆ. ಇಲ್ಲಿ ಕೊಟ್ಟಿರುವ ಹೆಸರುಗಳಲ್ಲಿ ಯಾವ್ದಾದ್ರು ಹೆಸರು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.